ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆಗಸ್ಟ್ 16ನೇ ತಾರೀಕು ಅಂದರೆ ಶುಕ್ರವಾರ ಈ ಪುತ್ರದ ಏಕಾದಶಿ ಆಚರಣೆಯನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಹಾಗೆ ಆಗಸ್ಟ್ 16ನೇ ತಾರೀಕೆ ವರಮಹಾಲಕ್ಷ್ಮಿ ವ್ರತವೂ ಕೂಡ ಇದೆ. ಹಾಗಾಗಿ ನಾವು ಏಕಾದಶಿಯನ್ನು ವರಮಹಾಲಕ್ಷ್ಮಿಯ ವ್ರತದ ಜೊತೆಗೆ ಅಥವಾ ವರಮಹಾಲಕ್ಷ್ಮಿಯ ವ್ರತದ ಜೊತೆಗೆ ಈ ಪುತ್ರದ ಏಕಾದಶಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ವರಮಹಾಲಕ್ಷ್ಮಿ ವ್ರತದ ದಿನ ಏಕಾದಶಿ ಬಿದ್ದಿರೋದ್ರಿಂದ ನೈವೇದ್ಯ ಹೇಗೆ ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ, ಹಾಗೆ ನೈವೇದ್ಯ ಇಟ್ಟರೆ ಯಾವ ನೈವೇದ್ಯವನ್ನು ಇಡಬಹುದು, ಇದೆಲ್ಲದರ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಪುತ್ರದ ಏಕಾದಶಿಯ ಮಹತ್ವವೇನು, ಹಾಗೆ ಆಚರಣೆಯನ್ನು ಹೇಗೆ ಮಾಡಬೇಕು ಮತ್ತು ಈ ಪುತ್ರದ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಇದೆ, ಇದೆಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ದಯವಿಟ್ಟು ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಹಿಂದೂ ಪಂಚಾಂಗದ ಪ್ರಕಾರ ಪುತ್ರದ ಏಕಾದಶಿ ವರ್ಷದಲ್ಲಿ 2 ಬಾರಿ ಬರುತ್ತೆ. ಒಂದು ಪೌಷ್ಯ ಶುಕ್ಲ ಪಕ್ಷದಲ್ಲಿ ಅಂದರೆ ನವೆಂಬರ್ ಮತ್ತು ಡಿಸೆಂಬರ್ ಮಧ್ಯ, ಹಾಗೆ ಇನ್ನೊಂದು ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಅಂದರೆ ಈಗ ಏನು ನಡೀತಾ ಇದೆ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ 2 ಬಾರಿ ಬರುತ್ತೆ. ಹಾಗಾಗಿ ಉತ್ತರ ಭಾರತದ ರಾಜ್ಯಗಳಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಬರುವಂತಹ ಏಕಾದಶಿಗೆ ಅಂದರೆ ಪೌಷ್ಯ ಪುತ್ರದ ಏಕಾದಶಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಆಚರಣೆಯನ್ನು ಮಾಡ್ತಾರೆ. ನಾವು ದಕ್ಷಿಣ ಭಾರತದ ರಾಜ್ಯಗಳು ಏನಿದ್ದೀವಿ, ನಮ್ಮ ಕರ್ನಾಟಕ ಆಗಿರಬಹುದು ಅಥವಾ ತಮಿಳುನಾಡು ಈ ಕಡೆ ಅಂದರೆ ನಮ್ಮ ದಕ್ಷಿಣ ಭಾರತದ ಒಂದು ರಾಜ್ಯಗಳೇನಿದೆ, ನಾವೆಲ್ಲರೂ ಕೂಡ ಶ್ರಾವಣ ಮಾಸದ ಪುತ್ರದ ಏಕಾದಶಿಯನ್ನು ಬಹಳಷ್ಟು ಪ್ರಾಮುಖ್ಯತೆಯನ್ನು ಇಟ್ಕೊಂಡು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಶ್ರಾವಣ ಪುತ್ರದ ಏಕಾದಶಿ ಅಥವಾ ಪವಿತ್ರ ಪುತ್ರದ ಏಕಾದಶಿ ಅಂತ ಕೂಡ ಆಚರಣೆಯನ್ನು ನಾವು ಮಾಡಬೇಕಾಗತ್ತೆ. ಹಾಗಿದ್ರೆ ಈ ಪುತ್ರದ ಏಕಾದಶಿಯ ತಿಥಿ ಮತ್ತು ಪೂಜೆಯ ಒಂದು ಸಮಯ ಏನಿದೆ, ಹಾಗೆ ಪಾರಣೆಯನ್ನು ಯಾವಾಗ ಮಾಡ್ಕೊಳ್ಬೇಕು ಅಂತ ನೋಡೋಣ. ಮೊದಲು ನಾವು ಏಕಾದಶಿ ತಿಥಿ ಆರಂಭ ಆಗೋದು ಯಾವಾಗ ಅಂತ ನೋಡೋಣ. ಆಗಸ್ಟ್ 15ನೇ ತಾರೀಕು ಬೆಳಗ್ಗೆ 10:26ಕ್ಕೆ ಏಕಾದಶಿ ತಿಥಿ ಆರಂಭ ಆಗುತ್ತೆ, ಅಂದರೆ ಗುರುವಾರ ಆರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ 16ನೇ ತಾರೀಕು ಬೆಳಗ್ಗೆ 9:39ಕ್ಕೆ. ಹಾಗಿದ್ರೆ ಎಲ್ಲರೂ ಕೇಳ್ಬೋದು, ಏಕಾದಶಿ ತಿಥಿ ಶುಕ್ರವಾರ 9:39ಕ್ಕೆ ಮುಗ್ದೋಗುತ್ತಲ್ಲ, ಹಾಗಾದರೆ ಏಕಾದಶಿ ತಿಥಿ ಇರೋದು 15ನೇ ತಾರೀಕ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಪಂಚಾಂಗದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ನಾವು ಯಾವಾಗಲೂ ಕೂಡ ಸೂರ್ಯನ ಒಂದು ಉದಯದ ಕಾಲವನ್ನೇ ಲೆಕ್ಕಕ್ಕೆ ತಗೊಳ್ಬೇಕು. ಹಾಗಾಗಿ ಆಗಸ್ಟ್ 16ನೇ ತಾರೀಕೆ ನಾವು ಈ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. 15ನೇ ತಾರೀಕು ಆಚರಣೆಯನ್ನು ಮಾಡಬಾರ್ದು. ಹಾಗಿದ್ರೆ ಪಾರಣದ ಸಮಯ ಏನು, ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡಿದವರು ಯಾವಾಗ ಪಾರಣೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ ಆಗಸ್ಟ್ 17ನೇ ತಾರೀಕು ಅಂದರೆ ಶನಿವಾರ ಬೆಳಗ್ಗೆ 5:51ರಿಂದ 8:05 ಗಂಟೆಯ ಒಳಗೇ ನೀವು ಬೆಳಗ್ಗೆ ನೀವು ಪಾರಣವನ್ನು ಅಂದರೆ ಉಪವಾಸವನ್ನು ಮುಕ್ತಾಯವನ್ನು ಅಥವಾ ಅಂತ್ಯವನ್ನು ಮಾಡ್ಕೊಳ್ಬೋದು. ಇದು ಪಾರಣದ ಸಮಯ ಆಗಿದೆ. ಈಗ ಎಲ್ಲರ ಪ್ರಶ್ನೆ ಏನು ಅಂದರೆ, ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು, ಹಾಗಾಗಿ ಎಲ್ಲ ನೈವೇದ್ಯಗಳನ್ನು ದೇವಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡೋಕ್ಕಾಗಲ್ಲ, ಅಥವಾ ಏಕಾದಶಿಯನ್ನು ನಾವು ಕೂಡ ಆಚರಣೆಯನ್ನು ಮಾಡಬೇಕು, ದೇವಿಗೆ ಹೇಗೆ ನೈವೇದ್ಯವನ್ನು ಮಾಡಬೇಕು ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ನಾನೀಗಾಗಲೇ 8 ದಿನಗಳ ಹಿಂದೆಯೇ ಅದರ ಬಗ್ಗೆ ವಿಡಿಯೋವನ್ನು ಕೂಡ ಹಾಕಿದ್ದೀನಿ. ಆದರೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಏಕಾದಶಿ ಆಚರಣೆಯನ್ನು ಮಾಡುವಂತಹ ಪದ್ಧತಿ ಇದ್ದರೆ ತಪ್ಪದೆ ಮಾಡಿ. ಹಾಗೆ ಈ ಮುಂಚೆ ಯಾರಾದರೂ ಏಕಾದಶಿಯನ್ನು ಹೊಸದಾಗಿ ಶುರು ಮಾಡಿ ಮಾಡ್ತಿದ್ದೀರಾ ಅಂದರೆ ಅವರು ದಯವಿಟ್ಟು ತಪ್ಪಿಸೋಕ್ಕೆ ಹೋಗಬೇಡಿ. ಹಾಗೆ ಏಕಾದಶಿ ವ್ರತವನ್ನು ಎಲ್ಲ ವ್ರತ ಪೂಜೆ ಮತ್ತು ಹಬ್ಬ ಏನು ಅಂತ ಅಂತೀವಿ ಅದೆಲ್ಲದಕ್ಕೂ ಕೂಡ ಬಹಳಷ್ಟು ಮಹತ್ವವನ್ನು ಇದೆಲ್ಲ ವ್ರತ ಪೂಜೆ ಏನು ನಾವು ಹೇಳ್ತೀವಿ ಇದೆಲ್ಲಕ್ಕಿಂತ ದೊಡ್ಡ ಫಲವನ್ನು ಕೊಡೋದೇ ಏಕಾದಶಿ ವ್ರತ. ಹಾಗಾಗಿ ಈ ಬಾರಿ ವರಮಹಾಲಕ್ಷ್ಮಿ ಬಂದಿದೆ. ಲಕ್ಷ್ಮಿ ಯಾರು? ನಾರಾಯಣನ ಪತ್ನಿ. ಹಾಗಾಗಿ ಲಕ್ಷ್ಮಿಯ ಕಟಾಕ್ಷ ನಿಮಗೆ ಬೇಕು ಅಂದರೆ ನೀವು ತಪ್ಪದೇ ಈ ಏಕಾದಶಿ ಆಚರಣೆಯನ್ನು ಮಾಡಲೇಬೇಕು ಅನ್ನೋದು ನನ್ನ ಒಂದು ಸಲಹೆ ಅಂತಲೇ ನೀವು ತಿಳ್ಕೊಳ್ಬಹುದು. ಯಾಕಂದರೆ ಲಕ್ಷ್ಮಿಯನ್ನು ನೀವೆಲ್ಲಿ ಪೂಜೆ ಮಾಡ್ತೀರಾ ಅಲ್ಲಿ ಮೊದಲು ನಾರಾಯಣನನ್ನು ಕರೆದು ನೀವು ಪೂಜೆಯನ್ನು ಮಾಡಿದ್ರೇ ಆ ಲಕ್ಷ್ಮಿ ಫಲ ನಿಮಗೆ ಸಿಗೋದು. ಹಾಗೆ ನಾರಾಯಣನ ಎಲ್ಲಿ ಪೂಜೆಯನ್ನು ಮಾಡ್ತೀರಾ ಅಲ್ಲಿ ಕೂಡ ಲಕ್ಷ್ಮಿಯನ್ನು ನೆನೆದೇ ನೀವು ಪೂಜೆಯನ್ನು ಮಾಡಿದ್ರೆ ನಿಮಗೆ ಅದರ ಫಲ ಸಿಗೋದು. ನಿಮಗೆ ಗೊತ್ತೋ ಗೊತ್ತಿಲ್ಲದೆ ಹೇಳ್ತೀನಿ, ಸತ್ಯನಾರಾಯಣ ಸ್ವಾಮಿ ಒಂದು ಪೂಜೆಯನ್ನು ಮಾಡಿದಾಗ ಬರೀ ಸತ್ಯನಾರಾಯಣನನ್ನು ಪೂಜೆಯನ್ನು ಮಾಡಲ್ಲ, ಬದಲಾಗಿ ಕಲಶವನ್ನು ಇಟ್ಟು ಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡಿ ನಂತರವೇ ಲಕ್ಷ್ಮೀನಾರಾಯಣನ ಪೂಜೆಯನ್ನು ಮಾಡಿ ನಿಮಗೆ ಸತ್ಯನಾರಾಯಣನ ಪೂಜೆಯನ್ನು ಮಾಡೋದು. ಹಾಗಾಗಿ ಇವತ್ತು ಕೂಡ ಅಷ್ಟೇ, ಅಂದರೆ ಈ ಆಗಸ್ಟ್ 16ರಂದು ಕೂಡ ಅಷ್ಟೇ, ನೀವು ನಾರಾಯಣನನ್ನು ಮೊದಲು ಪೂಜೆಯನ್ನು ಮಾಡಿಕೊಂಡು ಅಥವಾ ಲಕ್ಷ್ಮೀ ಸಮೇತ ನಾರಾಯಣನನ್ನು ಪೂಜೆ ಮಾಡಿಕೊಂಡು ನಂತರ ವರಮಹಾಲಕ್ಷ್ಮಿಯನ್ನು ಆಚರಣೆಯನ್ನು ಮಾಡಿ. ಈಗ ನಮಗೆ ಉಪವಾಸ ಎಲ್ಲ ಪದ್ಧತಿ ಇಲ್ಲ, ನಾವು ಮಾಡಲ್ಲ ಅಂತ ಅಂದರೂ ಕೂಡ ಇದೊಂದು ದಿನ, ಯಾಕಂದರೆ ವರಮಹಾಲಕ್ಷ್ಮಿಯನ್ನು ನೀವು ಆಚರಣೆಯನ್ನು ಮಾಡೇ ಮಾಡ್ತೀರ, ಹಾಗಾಗಿ ಉಪವಾಸವನ್ನಂತೂ ಇದ್ದೇ ಇರ್ತೀರ. ಹಾಗಾಗಿ ಈ ಏಕಾದಶಿಯನ್ನು ಕೂಡ ಉಪವಾಸದ ಆಚರಣೆಯನ್ನು ಮಾಡಿ. ನಿಮಗೆ ಪೂರ್ಣ ಉಪವಾಸ ಆಗಲಿಲ್ಲ ಅಂದರೂ ಕೂಡ ಫಲಹಾರವನ್ನು ತೆಗೆದುಕೊಂಡಾದರೂ ನೀವು ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಏಕಾದಶಿಯನ್ನು ಕೂಡ ಆಚರಣೆಯನ್ನು ಮಾಡಿ, ಜೊತೆಗೆ ವರಮಹಾಲಕ್ಷ್ಮಿ ಆಚರಣೆಯನ್ನು ಕೂಡ ಮಾಡಿ. ನೀವು ಕೇಳ್ಬೋದು, ಹಾಗಿದ್ರೆ ನೈವೇದ್ಯನ ನಾವು ಯಾವಾಗ ಸಮರ್ಪಣೆಯನ್ನು ಮಾಡಬೇಕು, ಈ ಏಕಾದಶಿ ದಿನ ದೇವಿಗೆ ಏನನ್ನು ಇಡಬೇಕು ಅಂತ ಕೇಳಬಹುದು.
ಏಕಾದಶಿ ದಿನ ನೀವು ಸರಳವಾಗಿ ಹಣ್ಣುಗಳನ್ನಂತೂ ತಂದೇ ಇಟ್ಟಿರ್ತೀರ. ಹಾಗಾಗಿ ದೇವಿಗೆ ಹಾಲು, ಸಕ್ಕರೆ ಹಾಗೆ ನೀವು ಫಲಹಾರ ತೆಗೆದುಕೊಳ್ತೀರಲ್ವ, ಹಾಗಾಗಿ ವರಮಹಾಲಕ್ಷ್ಮಿಯ ವ್ರತವೂ ಕೂಡ ವಿಘ್ನ ಆಗದೇ ಇರೋ ರೀತಿಯಲ್ಲಿ ನೀವು ಹಣ್ಣುಗಳನ್ನೆಲ್ಲ ಇಟ್ಟು ದೇವಿಗೆ ಹಾಲು, ಸಕ್ಕರೆ, ಕಲ್ಲು ಸಕ್ಕರೆ ಅಥವಾ ಡ್ರೈ ಫ್ರೂಟ್ಸ್ಗಳನ್ನು ಇಟ್ಟು ನೈವೇದ್ಯವನ್ನು ಮಾಡಿ, ಅಥವಾ ಅವಲಕ್ಕಿ, ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಹಾಕಿ ಅಥವಾ ಪಂಚಾಮೃತವನ್ನು ನೀವು ದೇವಿಗೆ ನೈವೇದ್ಯವನ್ನು ಮಾಡಿಕೊಳ್ಬಹುದು. ನಂತರ ಹೇಗಿದ್ದರೂ ನೀವು ಪಾರಣೆಯನ್ನು ನಾನು ಹೇಳಿದಂಥ ಸಮಯ ಅಂದರೆ ಬೆಳಗ್ಗೆ 8 ಗಂಟೆ ಒಳಗಡೆ ಒಂದು ಪಾರಣೆಯನ್ನು ಮಾಡ್ಕೊಳ್ಬೇಕು ಅಂತ ಏನು ಸಮಯ ತಿಳಿಸ್ಕೊಟ್ಟಿದ್ದೀನಿ. ಶನಿವಾರ ನೀವು ಶುಕ್ರವಾರ ಕಳಶವನ್ನು ಕದಲಿಸಬೇಡಿ. ಶುಕ್ರವಾರ ಲಕ್ಷ್ಮೀನಾರಾಯಣನ ಇಬ್ಬರನ್ನು ಕೂಡ ಆರಾಧನೆಯನ್ನು ಮಾಡಿ, ಏಕಾದಶಿ ಆಚರಣೆಯನ್ನು ಮಾಡಿ, ವರಮಹಾಲಕ್ಷ್ಮಿಗೂ ಕೂಡ ಹಣ್ಣನ್ನು ಹಾಗೆ ಹಾಲು ಸಕ್ಕರೆಯನ್ನು ನೈವೇದ್ಯವನ್ನು ಮಾಡಿಕೊಂಡು ಬೆಳಗ್ಗೆ ಶನಿವಾರ ಪಾರಣೆಯನ್ನು ಮಾಡುವಂಥ ಸಮಯದಲ್ಲಿ ಅನ್ನ ಪ್ರಸಾದ ಏನು ನೀವು ನೈವೇದ್ಯಕ್ಕೆ ಅಂತ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅದೆಲ್ಲವನ್ನು ಕೂಡ ಶನಿವಾರ ಬೆಳಗ್ಗೆ ಪಾರಣೆಯ ಸಮಯದಲ್ಲಿ ನಾರಾಯಣನಿಗೂ ಅದನ್ನೇ ಇಟ್ಟು ಲಕ್ಷ್ಮೀ ದೇವಿಗೂ ಕೂಡ ಇಟ್ಟು ನೀವು ಅದರ ಮೇಲೆ ತುಳಸಿ ದಳವನ್ನು ಇಟ್ಟು ಇಬ್ಬರಿಗೂ ಕೂಡ ನೀವು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ನಂತರ ನೀವು ಶನಿವಾರ ಕಲಶವನ್ನು ಕದಲಿಸ್ಕೊಳ್ಬೋದು. ಹಾಗಾಗಿ ಏಕಾದಶಿ ಪೂಜೆಗೂ ಯಾವುದೇ ರೀತಿ ವಿಘ್ನ ಆಗದೇ ಇರೋ ರೀತಿಯಲ್ಲಿ, ಹಾಗೆ ವರಮಹಾಲಕ್ಷ್ಮಿಯ ಒಂದು ಪೂಜೆಗೂ ಕೂಡ ಯಾವುದೇ ರೀತಿ ವಿಘ್ನ ಆಗದೇ ಇರೋ ರೀತಿಯಲ್ಲಿ ಎರಡೂ ಪೂಜೆಯನ್ನು ಮಾಡಿಕೊಂಡು ನೀವು ಇಬ್ಬರ ಒಂದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಬೋದು. ಈ ಸಾರಿ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏಕಾದಶಿ ದಿನ ಪೂಜೆಯನ್ನು ಮಾಡಿಕೊಂಡು ಹೇಗೆ ದೇವಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು ಅಂತ ತಿಳ್ಕೊಂಡಿದ್ದಾಯ್ತಲ್ವಾ. ಈಗ ಏಕಾದಶಿ ಆಚರಣೆ ಆಗಿರ್ಬೋದು ಅಥವಾ ವರಮಹಾಲಕ್ಷ್ಮಿ ಆಚರಣೆ ಆಗಿರಬಹುದು, ಉಪವಾಸದ ಬಗ್ಗೆ ಅಂತಂದರೆ ನೀವು ಯಾರಿಗೆ ಒಂದು ಇರೋಕ್ಕೆ ಆಗಲ್ಲ, ಉಪವಾಸ ಇರೋಕ್ಕಾಗಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಅವಲಕ್ಕಿ ಸೇವನೆಯನ್ನು ಮಾಡ್ಕೊಳ್ಳಿ. ಹಾಗೆ ಫಲಹಾರದಲ್ಲಿ ನೀವು ಉಪವಾಸದಲ್ಲೇ, ಯಾಕಂದರೆ ವರಮಹಾಲಕ್ಷ್ಮಿಯ ಆರಾಧನೆ ಮಾಡಿದಾಗ ಫಲಹಾರವನ್ನು ಸೇವನೆ ಮಾಡಿಕೊಂಡೇ ನೀವು ಪೂಜೆಯನ್ನು ಮಾಡಿಕೊಂಡು ನಂತರ ಬೆಳಗ್ಗೆ ಒಂದು ಪಾರಣೆಯನ್ನು ಕೂಡ ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ನೀವು ಈ ರೀತಿ ಮಾಡಿಕೊಂಡಾಗ ಏಕಾದಶಿಯ ಜೊತೆಗೆ ವರಮಹಾಲಕ್ಷ್ಮಿಯ ಒಂದು ಪೂರ್ಣ ಪೂಜೆಯನ್ನು, ಇಬ್ಬರ ಪೂಜೆಯನ್ನು ಕೂಡ ಮಾಡಿ ಒಂದು ಒಳ್ಳೆಯ ಫಲವನ್ನು ಕೂಡ ಇಬ್ಬರ ಒಂದು ಲಕ್ಷ್ಮೀ ಕಟಾಕ್ಷ ಆಗಿರ್ಬೋದು ಅಥವಾ ನಾರಾಯಣನ ಒಂದು ಆಶೀರ್ವಾದವನ್ನು ನೀವು ಪಡೆದುಕೊಳ್ಬಹುದು. ಏಕಾದಶಿ ದಿನ ನಾವು ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತಂದರೆ ಯಾವಾಗಲೂ ತಿಳಿಸ್ಕೊಡೋ ಹಾಗೆಯೇ ಏಕಾದಶಿಗೂ ಕೂಡ ಅಷ್ಟೇ, ಏಕಾದಶಿಗೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ, ವರಮಹಾಲಕ್ಷ್ಮಿಗೆ ಬೇರೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಥಾ ಪ್ರಕಾರವಾಗಿಯೇ ನೀವು ನಿಮ್ಮ ಹೆಸರು, ನಕ್ಷತ್ರ ಎಲ್ಲವನ್ನ ಹೇಳ್ಕೊಂಡು ಮೊದಲು ಏಕಾದಶಿಗೆ, ಯಾಕಂದರೆ ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೊಳ್ಬೇಕು ಏಕಾದಶಿ ಉಪವಾಸವನ್ನು ಕೈಗೊಳ್ಳೋರು. ಹಾಗಾಗಿ ನೀವು ಅಕ್ಷತೆ, ಹೂವು, ನಾಣ್ಯ ಮತ್ತು ಅಡಿಕೆ ನಾನು ಹೇಗೆ ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ವರಮಹಾಲಕ್ಷ್ಮಿಯ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ನೀವು ಇಟ್ಕೊಂಡು ನಾರಾಯಣನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥವಾಗಿ ನಾನಿವತ್ತು ಪುತ್ರದ ಏಕಾದಶಿ ಅಂದರೆ ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಬರುವಂತಹ ಪುತ್ರದ ಏಕಾದಶಿಯ ಆಚರಣೆಯನ್ನು ನನ್ನ ಯಥಾಶಕ್ತಿ ಅನುಸಾರವಾಗಿ, ನಾನು ಯಥಾಜ್ಞಾನ ಅನುಸಾರವಾಗಿ ನಾನಿವತ್ತು ಆಚರಣೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ಯಾವಾಗಲೂ ಕೂಡ ಈ ವ್ರತವನ್ನು ಆಚರಣೆಯನ್ನು ಮಾಡೋಕ್ಕೆ ನಿನ್ನ ಆಶೀರ್ವಾದ ನನಗೆ ಬೇಕು ಅಂತ ಹೇಳಿ ನೀವು ಮೊದಲು ಮಹಾವಿಷ್ಣುವಿಗೆ ಒಂದು ಏಕಾದಶಿಯ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ವರಮಹಾಲಕ್ಷ್ಮಿಗೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಾದಮೇಲೆ ನೀವು ಯಥಾ ಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡ್ಕೊಳ್ಳಿ. ಆದರೆ ನೈವೇದ್ಯದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅನ್ನವನ್ನು ಯಾವುದೇ ಕಾರಣಕ್ಕೂ ಅನ್ನದ ಪ್ರಸಾದವನ್ನಾಗಲಿ ಅಥವಾ ಖಾರದ ಒಂದು ಐಟಮ್ಸ್ಗಳಾಗಿರ್ಬೋದು ಅಥವಾ ಹೊರಗಡೆ ತಂದಿರುವಂಥ ಪದಾರ್ಥಗಳನ್ನು ಇಡಬೇಡಿ. ಬದಲಾಗಿ ಹಣ್ಣುಗಳನ್ನೆಲ್ಲ ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಅದೆಲ್ಲವನ್ನು ಕೂಡ ಶನಿವಾರ ಬೇಕಿದ್ರೆ ನೀವಿಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಏಕಾದಶಿ ಉಪವಾಸವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಕೇಳಿದ್ರೆ, ನಾನೆಲ್ಲ ಏಕಾದಶಿ ವಿಡಿಯೋಗಳಲ್ಲಿ ಹೇಗೆ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು ಅಂತ ಎಷ್ಟೋ ಬಾರಿ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಈ ಬಾರಿ ಕೂಡ ಹೇಳ್ತಿದ್ದೀನಿ. ಪುನಃ ಯಾರು ಈ ಮೊದಲು ಈ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಅವ್ರಿಗಾಗಿ ಅನ್ನವನ್ನು ತಿನ್ನಬಾರ್ದು. ಹಾಗೆ ಧಾನ್ಯಗಳಾಗಿರ್ಬೋದು, ಕಾಳಾಗಿರ್ಬೋದು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಪದಾರ್ಥಗಳಾಗಿರ್ಬೋದು, ಹೊರಗೆ ಮಾಡಿರುವಂಥ ಅಂದರೆ ಹೊರಗಿನ ತಿಂಡಿಗಳಾಗಿರ್ಬೋದು, ಇದನ್ನು ತಿನ್ನಬಾರ್ದು. ಹಾಗೆ ಹೆಚ್ಚು ಖಾರ ಮಸಾಲೆ ಇರುವಂಥ ಒಗ್ಗರಣೆ ಹಾಕಿರುವಂಥ ಆಹಾರಗಳನ್ನು ತೆಗೆದುಕೊಳ್ಬಾರ್ದು. ಸಾಧ್ಯ ಆದಷ್ಟು ಹಣ್ಣು, ಹಾಲು ಮತ್ತು ಸಾತ್ವಿಕ ಆಹಾರದಲ್ಲೇ ನೀವು ಇರ್ಬೋದು. ಹಾಗೆ ಯಾರು ತೀರಾ ಆಗಲ್ಲ ಅಂತ ಅನ್ನೋರು ಅವಲಕ್ಕಿಯನ್ನು ಸೇವನೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಏಕಾದಶಿ ಆಚರಣೆ ಮಾಡೋಕ್ಕೂ ಮುಂಚೆ ಗುರುವಾರ ಹಿಂದಿನ ರಾತ್ರಿ ಏನಿದೆ ನೀವು ಅನ್ನವನ್ನು ತಿನ್ನಬಾರ್ದು. ಹಾಗೆ ದ್ವಾದಶಿ ದಿನ ಕೂಡ ಅಂದರೆ ಶನಿವಾರದ ಸಂಜೆ ಮೇಲೆ ಅಂದರೆ ರಾತ್ರಿಯೂ ಕೂಡ ಅನ್ನವನ್ನು ತಿನ್ನಬಾರ್ದು. 2 ಹೊತ್ತು ಊಟ ಇರುತ್ತೆ. ಹಾಗಾಗಿ ದಶಮಿ ದಿನವೂ ಕೂಡ ನೀವು ಆಹಾರವನ್ನು ಅಂದರೆ ರಾತ್ರಿ ಅನ್ನವನ್ನು ತಿನ್ನೋ ಹಾಗಿಲ್ಲ. ಹಾಗೆ ದ್ವಾದಶಿ ದಿನ ರಾತ್ರಿಯೂ ಕೂಡ ಅನ್ನವನ್ನು ತಿನ್ನುವ ಹಾಗೆ ಇಲ್ಲ. ಹಾಗೆ ಪಾರಣದ ಸಮಯದಲ್ಲಿ ನೈವೇದ್ಯವನ್ನು ಸಮರ್ಪಣೆ ಮಾಡಿದಾಗ ತಪ್ಪದೇ ಎಲ್ಲ ನೈವೇದ್ಯದ ಮೇಲೂ ಕೂಡ ತುಳಸಿಯನ್ನು ಇಟ್ಟು ದೇವರಿಗೆ ಶ್ರೀ ಕೃಷ್ಣಾರ್ಪಣಮಸ್ತು, ನನ್ನ ನೈವೇದ್ಯವನ್ನು ಸ್ವೀಕರಿಸು ಪರಮಾತ್ಮ ಅಂತ ಹೇಳಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ 3 ಬಾರಿ ಹೇಳಬೇಕಾಗತ್ತೆ. ಹಾಗಾಗಿ ತಪ್ಪದೇ ನೈವೇದ್ಯಗಳ ಮೇಲೆ ತುಳಸಿಯನ್ನು ಇಡೋದನ್ನ ಮರಿಬೇಡಿ. ಹಾಗೆ ಈ ಬಾರಿನೂ ಕೂಡ ಶ್ರಾವಣ ಮಾಸದ ಪುತ್ರದ ಏಕಾದಶಿಯ ಅಧಿದೇವತೆ ಬಂದು ವಿಷ್ಣುವಿನ ಅವತಾರವಾದಂತಹ ಶ್ರೀಧರ ಅಂತ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಶ್ರೀಧರ ಅಂದರೆ ವಿಷ್ಣುವಿನ ಹೆಸರಲ್ಲಿ ಒಂದಾಗಿರುವಂತಹ ಹೆಸರು. ಹಾಗೆ ಇದರರ್ಥ ಬಂದು ಶ್ರೀ ಎಂದರೆ ಮಹಾಲಕ್ಷ್ಮಿ, ಹಾಗೆ ಧರ ಎಂದರೆ ಧರಿಸಿರುವವನು ಅಂತ. ಹಾಗಾಗಿ ಶ್ರೀಧರ ಅಂದರೆ ಮಹಾಲಕ್ಷ್ಮಿಯನ್ನು ಧರಿಸಿರುವವನು ಅಂತ. ಹಾಗಾಗಿಯೇ ಈ ಪುತ್ರದ ಏಕಾದಶಿ ಎಂದು ಮಹಾವಿಷ್ಣುವಿನ ರೂಪದಲ್ಲಿ ಒಂದಾದಂತಹ ಶ್ರೀಧರನ ರೂಪವನ್ನು ನೆನೆದು ಈ ಶ್ರಾವಣ ಮಾಸದ ಪುತ್ರದ ಏಕಾದಶಿಯ ಆಚರಣೆಯನ್ನು ಮಾಡೋಣ.
ಹಾಗೆ ಈ ಪುತ್ರದ ಏಕಾದಶಿಯ ಮಹತ್ವವೇನು, ಯಾಕೆ ಆಚರಣೆಯನ್ನು ಮಾಡಬೇಕು ಅಂದರೆ, ಹೆಸರೇ ಹೇಳುವಂತೆ ಪುತ್ರದ ಅಂದರೆ ಪುತ್ರ ಅಂದರೆ ಮಗು, ಮಗ, ಮಕ್ಕಳು ಅಂತ ಅರ್ಥ. ಹಾಗಾಗಿ ಯಾರು ಮಗುವಿನ ಅಪೇಕ್ಷೆಯನ್ನು ಬಯಸ್ತಿರ್ತೀರ, ಯಾರು ಸಂತಾನಕ್ಕಾಗಿ ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿರ್ತೀರ, ಯಾರಿಗೆ ಈ ಪುತ್ರ ಸಂತಾನ ಬೇಕು ಅಂತ ಕೇಳ್ಕೊಳ್ತೀರಾ, ಅವರು ತಪ್ಪದೇ ಈ ಪುತ್ರದ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಪುತ್ರದ ಏಕಾದಶಿಯಂದು ಆಚರಣೆಯನ್ನು ಮಾಡೋದ್ರಿಂದ ಸತ್ಸಂತಾನ ಏನು ನಿಮ್ಮ ಮಕ್ಕಳಿದೆ ಅವರಿಗೆ ಒಂದು ಆಯುಷ್ಯ, ಆರೋಗ್ಯ ಎಲ್ಲವೂ ಕೂಡ ವೃದ್ಧಿಯಾಗಲಿ ಅಂತ ಹೇಳಿ ಕೂಡ ಅವರ ಅಂದರೆ ಶ್ರೀ ಮಹಾವಿಷ್ಣುವಿನ ಒಂದು ಆಶೀರ್ವಾದ ಆ ಮಕ್ಕಳ ಮೇಲೆ ಸಿಗಲಿ ಅಂತ ಹೇಳಿ ನಾವು ಈ ಪುತ್ರದ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಯಾರು ಸಂತಾನ ಫಲಕ್ಕೋಸ್ಕರ ಸಂತಾನ ಅಪೇಕ್ಷೆ ಅಥವಾ ಪುತ್ರ ಸಂತಾನಕ್ಕೆ ಯಾರು ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿರ್ತೀರ ಅವರು ತಪ್ಪದೇ ಈ ಪುತ್ರದ ಏಕಾದಶಿ ಆಚರಣೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತು ಯಾವ ಮಂತ್ರವನ್ನು ಹೇಳಬೇಕು ಅಂತ ನೋಡಿದ್ರೆ ಅಥವಾ ಯಾವ ಒಂದು ಮಂತ್ರದ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ಯಾರು ಪುತ್ರ ಸಂತಾನದ ಅಪೇಕ್ಷೆಯಲ್ಲಿ ಇಟ್ಕೊಂಡಿರ್ತೀರ ಅವರು ಓಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ ಈ ಮಂತ್ರವನ್ನು ಇವತ್ತಿನಿಂದ ಬೇಕಾದರೆ ಅಂದರೆ ಈ ಏಕಾದಶಿ ಪುತ್ರದ ಏಕಾದಶಿಯಿಂದ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ 108 ಬಾರಿ ಹೇಳೋದ್ರಿಂದ ಶೀಘ್ರ ಒಂದು ಸಂತಾನ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ ಪುತ್ರ ಸಂತಾನವೂ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗೆ ಈ ಪುತ್ರದ ಏಕಾದಶಿಯಂದೇ ಮಕ್ಕಳಿಗೆ ಒಂದು ಆಯುಷ್ಯ ಆರೋಗ್ಯ ವೃದ್ಧಿಯಾಗಲಿ ಅಂತ ಹೇಳಿ ಈ ಮಂತ್ರವನ್ನು ಕೂಡ ನೀವು ಹೇಳಬಹುದು. ಅದು ಯಾವ ಮಂತ್ರ ಅಂದರೆ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಈ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಇದೆರಡೂ ಮಂತ್ರವನ್ನು ಕೂಡ 27 ಬಾರಿ ಹೇಳ್ಕೊಂಡ್ರೂ ಕೂಡ ಒಳ್ಳೆಯದು. ಹಾಗೆ ಶ್ರೀಧರನ ರೂಪವಾದಂತಹ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಶ್ರೀಧರನ ರೂಪಕ್ಕೆ ವಿಷ್ಣು ಸಹಸ್ರನಾಮದ ಒಂದು ಶ್ಲೋಕವನ್ನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಈ ಶ್ಲೋಕವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಇದು ವಿಷ್ಣು ಸಹಸ್ರನಾಮದ 65ನೇ ಶ್ಲೋಕ. ಶ್ರೀಧರ್ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀ ವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯ ಶ್ರೀಮಾನ್ ಲೋಕತ್ರಯಾಶ್ರಯಃ. ಈ ಮಂತ್ರವನ್ನು ಕೂಡ ನೀವು 27 ಬಾರಿ ಹೇಳ್ಕೊಳ್ಬಹುದು. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನು ಕೂಡ ನೀವು 108 ಬಾರಿ ಕೂಡ ಹೇಳ್ಕೊಳ್ಬಹುದು. ಒಟ್ಟಿನಲ್ಲಿ ವಿಷ್ಣುವಿನ ಯಾವುದೇ ಒಂದು ಶ್ಲೋಕ ಆಗಲಿ ಮಂತ್ರವನ್ನಾಗಲಿ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹೇಳ್ಕೊಳ್ಬಹುದು. ಈಗ ಎಲ್ಲದರ ಮಾಹಿತಿಯನ್ನು ತಿಳಿದಿದ್ದಾಯಿತು. ಕಡೆಯದಾಗಿ ತಪ್ಪದೇ ಕೇಳಲೇಬೇಕಾದಂತಹ ಹಾಗೆ ಹೇಳಲೇಬೇಕಾದಂತಹ ಈ ಪುತ್ರದ ಏಕಾದಶಿಯ ವ್ರತಕಥೆಯನ್ನು ನಾವೀಗ ಕೇಳೋಣ. ಶ್ರಾವಣ ಮಾಸದ ಪುತ್ರದ ಏಕಾದಶಿಯನ್ನು ಭಗವಾನ್ ಕೃಷ್ಣನು ಭವಿಷ್ಯ ಪುರಾಣದಲ್ಲಿ ರಾಜ ಯುಧಿಷ್ಠಿರನಿಗೆ ವಿವರಿಸಿದ್ದಾನೆ. ಈ ಕಥೆಯ ಪ್ರಕಾರ ಮಹಿಜಿತ್ ಎಂಬ ರಾಜನಿದ್ದನು. ಅವನು ಮಾಹಿಷ್ಮತಿಯ ಅತ್ಯಂತ ಶಕ್ತಿಶಾಲಿ ಹಾಗೆ ಜನಪ್ರಿಯ ಮತ್ತು ಶ್ರೀಮಂತ ರಾಜನಾಗಿದ್ದನು. ಆದರೆ ಆತನಿಗೆ ಮಕ್ಕಳಿರಲಿಲ್ಲ.
ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಅವರು ಅನೇಕ ಋಷಿಗಳು ಹಾಗೆ ಬ್ರಾಹ್ಮಣರಿಗೆ ಸಲಹೆಗಳನ್ನು ಕೇಳ್ತಾರೆ. ಅಂತಿಮವಾಗಿ ಋಷಿ ಲೋಮೇಶನು ತನ್ನ ಧ್ಯಾನದ ಶಕ್ತಿಯಿಂದ ರಾಜನು ತನ್ನ ಹಿಂದಿನ ಜನ್ಮದ ಪಾಪಗಳಿಂದಾಗಿ ಈ ದುರದೃಷ್ಟವನ್ನು ಎದುರಿಸುತ್ತಿರ್ತಾನೆ ಅಂತ ತಿಳಿದುಕೊಳ್ತಾನೆ. ಹಿಂದಿನ ಜನ್ಮದಲ್ಲಿ ಈ ರಾಜ ವ್ಯಾಪಾರಿಯಾಗಿ ಇರ್ತಾರೆ. ಹಾಗಾಗಿ ಆ ವ್ಯಾಪಾರಿ ಪ್ರವಾಸದಲ್ಲಿ ಪ್ರಯಾಣಿಸುತ್ತಿದ್ದಾಗ ವ್ಯಾಪಾರಿಗೆ ತುಂಬ ಬಾಯಾರಿಕೆ ಆಗುತ್ತೆ. ನಂತರ ಅವನು ಒಂದು ಕೊಳವನ್ನು ಹುಡುಕ್ತಾನೆ. ಅಲ್ಲಿ ಒಂದು ಹಸು ಮತ್ತು ಅದರ ಕರು ನೀರನ್ನು ಕುಡಿತಿರುತ್ತೆ. ಹಾಗಾಗಿ ಈ ವ್ಯಾಪಾರಿ ಅದನ್ನು ಓಡಿಸಿ ನೀರು ಕುಡಿತಾನೆ. ಹಾಗಾಗಿನೇ ಇದರ ಒಂದು ಪಾಪದಿಂದಾಗೇನೆ ಈ ರಾಜನಿಗೆ ಈ ಜನ್ಮದಲ್ಲಿ ಸಂತಾನ ಫಲ ಇಲ್ಲದಿರಲು ಇದೇ ಕಾರಣ ಅಂತ ಋಷಿ ಲೋಮೇಶನು ತಿಳಿಸ್ಕೊಡ್ತಾರೆ. ಹಾಗಾಗಿ ಇದರ ಅಂದರೆ ಆ ಜನ್ಮದ ಒಂದು ಪಾಪ ಏನಿದೆ ಅದನ್ನು ನೀನು ಹೋಗಲಾಡಿಸ್ಬೇಕು ಅಂದರೆ ಈ ಶ್ರಾವಣ ಮಾಸದ ಪುತ್ರದ ಏಕಾದಶಿಯನ್ನು ಮಾಹಿಷ್ಮತಿಯ ಪ್ರಜೆಗಳೊಂದಿಗೆ ಆಚರಣೆಯನ್ನು ಮಾಡಿ, ಉಪವಾಸವನ್ನು ಮಾಡಿ, ನೀನು ಮಹಾವಿಷ್ಣುವಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಬ್ರಾಹ್ಮಣರಿಗೆ ಆಭರಣ ಆಗಿರಬಹುದು, ಚಿನ್ನ, ಬಟ್ಟೆ ಯಾವುದಾದರೂ ದಾನವನ್ನು ಮಾಡಿದ್ರೆ ಇದರ ಒಂದು ಫಲ ನಿನಗೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾರೆ. ಅದೇ ಪ್ರಕಾರವಾಗಿ ರಾಜ ಈ ಪುತ್ರದ ಏಕಾದಶಿಯ ಆಚರಣೆಯನ್ನು ಮಾಡ್ತಾನೆ. ಕಡೆಯದಾಗಿ ಅವನ ಆಸೆಯು ಕೂಡ ಈಡೇರುತ್ತೆ. ಅವನಿಗೆ ಉತ್ತರಾಧಿಕಾರಿಯಾಗಿ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ಇದಿಷ್ಟು ಈ ಶ್ರಾವಣ ಮಾಸದ ಪುತ್ರದ ಏಕಾದಶಿಯ ವ್ರತಕಥೆಯಾಗಿತ್ತು. ಹಾಗಾಗಿ ನೀವು ಕೂಡ ಅಷ್ಟೇ ನಿಮ್ಮ ಮಕ್ಕಳ ಆರೋಗ್ಯ, ಆಯಸ್ಸು ಎಲ್ಲವೂ ಕೂಡ ವೃದ್ಧಿಯಾಗಬೇಕು ಅಂದರೆ, ಹಾಗೆ ಯಾರು ಸಂತಾನದ ಒಂದು ಅಪೇಕ್ಷೆಯನ್ನು ಪಡ್ತಿರ್ತೀರಾ ಅವರು ತಪ್ಪದೆ ಈ ವರಮಹಾಲಕ್ಷ್ಮಿಯಲ್ಲಿ ಇರುವಂತಹ ಅಷ್ಟಲಕ್ಷ್ಮಿಯರಲ್ಲೂ ಕೂಡ ಸಂತಾನ ಲಕ್ಷ್ಮಿಯು ಕೂಡ ಇದ್ದಾಳೆ. ಹಾಗಾಗಿ ಸಂತಾನ ಲಕ್ಷ್ಮಿಯ ಜೊತೆಗೆ ಈ ವಿಷ್ಣುವಿನ ಆರಾಧನೆಯನ್ನು ಕೂಡ ಮಾಡಿಕೊಂಡು ನೀವು ಸಂತಾನದ ಫಲವನ್ನು ಕೂಡ ಪಡಿಬಹುದು. ಹಾಗಿದ್ರೆ ನಿಮಗೆ ಈ ಪೂರ್ತಿಯಾಗಿ ಏಕಾದಶಿ ಆಚರಣೆ ಆಗಿರ್ಬೋದು ಅಥವಾ ವರಮಹಾಲಕ್ಷ್ಮಿಯ ಒಂದು ಆಚರಣೆ ಆಗಿರ್ಬೋದು, ಇದರ ಬಗ್ಗೆ ಇರುವಂಥ ಒಂದು ಸಂದೇಹ ಮತ್ತು ಆಚರಣೆ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.